ನಮಸ್ಕಾರ. ಈ ಸಾಕಷ್ಟು ಜನ ಈ 786 ನೋಟುಗಳು, 456 ನೋಟುಗಳು, 369 ನೋಟುಗಳು, ಅದರಲ್ಲೂ ಎಸ್ಪೆಷಲಿ ಈ 786 ನೋಟುಗಳು, 10 ರೂಪಾಯಿ ನೋಟುಗಳಾಗಲಿ, 20 ರೂಪಾಯಿ ನೋಟುಗಳಾಗಲಿ, 50 ರೂಪಾಯಿ ನೋಟಾಗಲಿ, 100 ರೂಪಾಯಿ ನೋಟಾಗಲಿ, 200 ರೂಪಾಯಿ ನೋಟಾಗಲಿ, 500 ರೂಪಾಯಿ ನೋಟುಗಳಾಗಲಿ, ಈ ನಂಬರ್ ಇರೋದು ಏನನ್ನ ಸಿಕ್ಕಿಬಿಟ್ರೆ ಫೋನ್ ಮಾಡೋದು, ಯೂಟ್ಯೂಬುಗಳಲ್ಲಿ ನೋಡ್ಬಿಡೋದು. ಯಾರೋ ಹೇಳ್ಬಿಟ್ಟಿದ್ದಾರೆ, ಚೆನ್ನಾಗಿ ತಲೆ ನಿವ್ಸ್ಬಿಟ್ಟಿದ್ದಾರೆ ಜನಗಳಿಗೆ. ಈ 786 ನೋಟುಗಳಿಗೆ ಡಿಮ್ಯಾಂಡ್ ಜಾಸ್ತಿ, ಸಿಕ್ಕಾಪಟ್ಟೆ ದುಡ್ಡು ಕೊಡ್ತಾರೆ, ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ. ಅದ್ಯಾವುದೋ ಒಂದು ಇಬೇ ವೆಬ್ಸೈಟ್ನಲ್ಲಿ ಸಿಕ್ಕಾಪಟ್ಟೆ ಓಡ್ತಾಯ್ತಂತೆ, ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರಂತೆ. ಕ್ವಿಕ್ಕರ್ ಬಜಾರಲ್ಲಿ, ಕಾಯಿನ್ ಬಜಾರಲ್ಲಿ, ಈ ಹಳೇ ಕಾಯಿನ್ನುಗಳು, ಹಳೇ ನೋಟುಗಳು, ಈ ಮತ್ತು ಎಸ್ಪೆಷಲಿ 786 ನೋಟುಗಳಿಗೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ ಅಂತಂದ್ಬಿಟ್ಟು ಜನ ಹುಚ್ಚ ಬಿರ್ಸ್ಕೊಂಬಿಟ್ಟಿದ್ದಾರೆ. ಹುಚ್ಚ ಬಿರ್ಸ್ಕೊಂಬಿಟ್ಟು ಸುಮ್ಮನೆ ನೋಡಿದ್ದೇ ನೋಡಿದ್ದು, ಯೂಟ್ಯೂಬಲ್ಲಿ ನೋಡೋದು, 786 ಯಾರು ಸಿಗ್ತದ ಅವ್ರಿಗೆ ಫೋನ್ ಮಾಡೋದು. ಸರ್, ಇದ್ರದ್ದು ನೋಟ್ ವ್ಯಾಲ್ಯೂ ಇದೆ ನಮ್ಮ ಹತ್ರ, ಎಷ್ಟು ಇದ್ರದ್ದು ವ್ಯಾಲ್ಯೂ ಎಷ್ಟು, ಎಷ್ಟಕ್ಕೆ ತೊಗೋತೀರಾ ಅಂತಂದ್ಬಿಟ್ಟು ಸಿಕ್ದವ್ರಿಗೆಲ್ಲ ಫೋನ್ ಮಾಡ್ತಿದ್ದಾರೆ. ಅರ್ಥ ಆಯ್ತಾ? ಈ ನೋಟುಗಳು ಸಿಕ್ಕರೆ ಯಾರೂ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ. ಅರ್ಥ ಆಯ್ತಾ? ಹಂಗೆ ಕೊಡಂಗಿದ್ದಿದ್ರೆ ಬಂದು ಓಪನ್ನಾಗೆ ಹೇಳ್ಬೇಕು, ಈ ಥರ 786 ನೋಟುಗಳಿದ್ದರೆ ನೀವು ಆನ್ಲೈನಲ್ಲಿ ಈ ರೀತಿ ಅಪ್ಲೈ ಮಾಡಿ, ನಿಮಗೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತೀವಿ ಅಂತ ಅವ್ರು ಹೇಳೋರು ಅಲ್ವಾ? ಆ ಥರ ಯಾರು ಬಂದು ಹೇಳ್ತಿಲ್ವಲ್ಲ. ಈ ನೋಟುಗಳಿಗೆ ಯಾರು ಲಕ್ಷಗಟ್ಟಲೆ ಕೊಡಲ್ಲ ಕಣ್ರಿ, ಬಡ್ಕಂಡ್ರು ಕೇಳ್ತಾಯಿಲ್ಲ. ಯಾಕೆಂದರೆ ಡೈಲಿ ಒಂದು 200-300 ಫೋನ್ ಬರ್ತವೆ. ಸರ್, ನಮ್ಮ ಹತ್ರ ನೋಟಿದೆ ಸರ್, ತೊಗೋತೀರಾ? ಹಳೆ ಕಾಯಿನುಗಳಿದ್ದಾವೆ ತಗೋತೀರಾ? ನೋಟುಗಳಿದ್ದಾವೆ ತಗೊಂತೀರಾ? 786 ಅದ್ರದ್ದು ವ್ಯಾಲ್ಯೂ ಎಷ್ಟು ಅಂತ ಕೇಳ್ತಿರ್ತಾರೆ. ಅದಕ್ಕೆ ವಿಡಿಯೋ ಮಾಡ್ತಿರೋದು. ಯಾರು ಕೊಡಲ್ಲ ರೀ. ಹಂಗೆ ಕೊಡಂಗಿದ್ದಿದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದರೇ ಮಾರಾಟ ಮಾಡ್ಕೊಂಬಿಡಾರಲ್ಲ, ಬ್ಯಾಂಕುಗಳಲ್ಲೇ ಮಾರಾಟ ಮಾಡ್ಕೊಂಬಿಡಾರಲ್ಲ. ವೀಕ್ಷಕರೇ, ಅರ್ಥ ಮಾಡ್ಕೊಳ್ಳಿ. 1 ರೂಪಾಯಿ ಈ ನೋಟುಗಳಿಗೆ ಯಾರು ಕೊಡಲ್ಲ. ಸುಮ್ಮನೆ ನೀವು ಹುಚ್ಚ ಬಿರ್ಸ್ಕೊಂಬಿಟ್ಟಿದ್ದೀರಾ. ಎಲ್ಲ ಸ್ಟೇಟುಗಳಲ್ಲೂ ಈ ನೋಟುಗಳಿಗೆ ದುಡ್ಡು ಕೊಡ್ತಾರಂತೆ, ದುಡ್ಡು ಕೊಡ್ತಾರಂತೆ ಲಕ್ಷಗಟ್ಟಲೆ ಅಂತ ತಲೆ ಕೆಡಿಸ್ಕೊಂಬಿಟ್ಟಿದ್ದೀರಾ. ಅವನ್ನ ಇಟ್ಕೊಂಡು ನಿಮ್ಮ ಹತ್ರ ಇಟ್ಕೊಂಡು ಪೂಜೆ ಮಾಡ್ಕೊಳ್ರಿ ಅಷ್ಟೇ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಮನೇಲಿ ತಟ್ಟೆ ತುಂಬ ದುಡ್ಡಿಟ್ಟು ಲಕ್ಷ್ಮೀ ಪೂಜೆ ಮಾಡ್ತೀರಲ್ಲ, ಆ ರೀತಿ ಪೂಜೆಗಳು ಮಾಡ್ಕೊಳ್ರಿ ನಿಮಗೆ. ಅರ್ಥ ಆಯ್ತಾ? ಅಷ್ಟು ಬಿಟ್ಟರೆ ಬೇರೆ ಇವು ಇನ್ನೇನು ವರ್ಕ್ ಆಗಲ್ಲ. ಯಾರೂ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ. ಇವೆಲ್ಲ ಸುಮ್ಮನೆ ಮಹಾ ಮೋಸ. ಅರ್ಥ ಆಯ್ತಾ? ಈಗ ಈ ಒಂದು ಇವೆಲ್ಲ ಯೂನಿವರ್ಸಲ್ ಏಂಜಲ್ ನಂಬರ್ ಇರೋ ನೋಟುಗಳು, ಡಿವೈನ್ ನಂಬರ್ ಇರೋ ನೋಟುಗಳು, ಒಪ್ಕೋತೀನಿ. ಇವನ್ನ ಮನೆಯಲ್ಲೇ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ ಮಾಡಿಕೊಂಡಾಗ ಆಕ್ಟಿವೇಟ್ ಆಗ್ತವೆ ಅಷ್ಟೇ. ದುಡ್ಡಿಗೆ, ಹಣಪ್ರಾಪ್ತಿಗೆ, ಧನಪ್ರಾಪ್ತಿಗೆ, ಲಕ್ಷ್ಮೀ ಪ್ರಾಪ್ತಿಗೆ. ಅರ್ಥ ಆಯ್ತಾ? ಪೂಜೆ ಮಾಡ್ಕೊಂತೀನಿ ಅನ್ನೋರು ಫೋನ್ ಮಾಡಿ ಅಷ್ಟೇ. ಇವನ್ನೆಲ್ಲ ಯಾರೂ ಕೊಡಲ್ಲ ಲಕ್ಷಗಟ್ಟಲೆ ದುಡ್ಡು. ಅರ್ಥ ಆಯ್ತಾ? ನಮಸ್ಕಾರ.